Hi friends, welcome to GanitaKali YouTube channel. ಸ್ನೇಹಿತರೆ, ಆ, ಇಲ್ಲಿ ನೋಡಿ ಕ್ವಶನ್ ಏನಿದೆ, solve the following system of equations by matrix method ಅಂತ. ಸೊ ಕಂಪಲ್ಸರಿ ಈ ಒಂದು ಕ್ವಶನ್ನ ಫೈವ್ ಮಾರ್ಕ್ಸ್ ಕೇಳ್ತಾರೆ, ಓಕೆ, ಆ್ಯನ್ಯುವಲ್ ಅಲ್ಲಿ. ಸೊ ಹಾಗಾಗಿ ಈ ಒಂದು ಕ್ವಶನ್ನ ಯಾವ ಥರ ಡಿಸ್ಕಸ್ ಮಾಡೋದು ಅನ್ನೋದನ್ನ ನೋಡೋಣ. Okay, so for five marks ಈ ಕ್ವಶನ್ ಬಂದ್ಬಿಟ್ಟು ಇಲ್ಲಿ ನೋಡಿ, ಫಸ್ಟ್ ಸಿಸ್ಟಮ್ ಆಫ್ ಈಕ್ವೇಶನ್ಸ್ ಕೊಟ್ಟಿದ್ದಾರೆ. ನಾವಿಲ್ಲಿ ಕೋಎಫಿಷಿಯಂಟ್ ಮ್ಯಾಟ್ರಿಕ್ಸ್ ಎ ಅಂತ ಡಿನೋಟ್ ಮಾಡೋಣ. ಕೋಎಫಿಷಿಯಂಟ್ ಮ್ಯಾಟ್ರಿಕ್ಸ್ ನ ಬರ್ಕೊಳ್ಳೋಣ. ಏನಿದೆ ಇಲ್ಲಿ? ತ್ರೀ ಮೈನಸ್ ಟು ತ್ರೀ ಇದೆ. First row elements three minus two ಮತ್ತೆ ತ್ರೀ ಇದು first row elements. Second row elements ಏನಿದೆ? ಟೂ ಒನ್ ಮೈನಸ್ ಒನ್ ಅಂತ ಇದೆ. Okay, two one and minus one. So next third row ನೋಡೋದಾದ್ರೆ ಏನಿದೆ? ಫೋರ್ ಮೈನಸ್ ತ್ರೀ ಟೂ ಅಂತ ಇದೆ. So four minus three and two. So this is our coefficient matrix. ಓಕೆನಾ? ಸೊ ನೆಕ್ಸ್ಟ್ ಅನ್ನೋನ್ ಮ್ಯಾಟ್ರಿಕ್ಸ್ ಬರ್ಕೊಳ್ಳೋಣ. ಸೊ ಅನ್ನೋನ್ ಮ್ಯಾಟ್ರಿಕ್ಸ್ನ ಕ್ಯಾಪಿಟಲ್ ಎಕ್ಸ್ ಅಂತ ಡಿನೋಟ್ ಮಾಡೋಣ. ಸೊ ಇಲ್ಲಿ ಅನ್ನೋನ್ ವ್ಯಾಲ್ಯೂಸ್ ಏನೇನು ಕೊಟ್ಟಿದ್ದಾರೆ? ಎಕ್ಸ್, ವೈ ಮತ್ತೆ ಝೆಡ್ ಕೊಟ್ಟಿದ್ದಾರೆ. Okay, so next matrix B ಬರ್ಕೊಳ್ಳೋಣ. ರೈಟ್ ಹ್ಯಾಂಡ್ ಸೈಡ್ ಏನೇನಿದೆ ವ್ಯಾಲ್ಯೂಸು? ಏಯ್ಟ್ ಒನ್ ಫೋರ್ ಇದೆ. ಓಕೆ, ಏಯ್ಟ್ ಒನ್ ಫೋರ್. ನಾವೀಗ ಈ ಸಿಸ್ಟಮ್ ಆಫ್ ಇಕ್ವೇಶನ್ನ ಸಾಲ್ವ್ ಮಾಡ್ಬೇಕಂದ್ರೆ, ಸೊ ಇದ್ರ ಇಕ್ವೇಶನ್ ಏನಂತ ಬರಿಬೋದಪ್ಪ ಅಂದ್ರೆ, ಜನರಲ್ ಆಗಿ A is equal to X B ಅಂತ ಬರಿತೀವಿ. ಸೊ ನಾವು ಅನ್ನೋನ್ ಮ್ಯಾಟ್ರಿಕ್ಸ್ನ ಫೈಂಡ್ ಔಟ್ ಮಾಡೋದಕ್ಕೋಸ್ಕರ ಸೊ ಎರಡು ಕಡೆ ಎ ಇನ್ವರ್ಸ್ನ ಮಲ್ಟಿಪ್ಲೈ ಮಾಡಿದ್ರೆ ಎ ಇನ್ವರ್ಸ್ ಇಂಟು ಎ ಅಂದ್ರೆ ಐ ಆಗ್ಬಿಡುತ್ತೆ, is equal to X into B ಇದೆ. ಓಕೆ, ಸೊ ಅವಾಗ ನಮಗೆ ಸಾರಿ ಇಲ್ಲಿ A X is equal to B ಅಲ್ಲ, sorry A is equal to X B ಅಲ್ವಾ, A X equal to B ಅಂತ ಬರೋಣ. Okay, so A X is equal to B ಅಂತ ಬರೋಣ. ಸೊ ಈಗ ಎರಡು ಕಡೆ ಎ ಇನ್ವರ್ಸ್ ಮಲ್ಟಿಪ್ಲೈ ಮಾಡಿದ್ರೆ ಇಲ್ಲಿ ಎ ಇನ್ವರ್ಸ್ ಇಂಟು ಎ ಅಂದ್ರೆ ಸೊ I ಆಗ್ಬಿಡುತ್ತೆ. ಸೊ I into X ಅಂದ್ರೆ ಎಕ್ಸ್ ಮಾತ್ರ ಉಳಿತೈತಿ. So X is equal to right hand side ನ ಎ ಇನ್ವರ್ಸ್ ಮಲ್ಟಿಪ್ಲೈ ಮಾಡಿದ್ರೆ ಎ ಇನ್ವರ್ಸ್ ಇಂಟು ಬಿ ಆಗುತ್ತೆ. ಓಕೆ, ಸೊ ಇದನ್ನ ಇಕ್ವೇಶನ್ ಒನ್ ಅಂತ ಕರೆಯೋಣ. ಸೊ ನಮಗೆ ಫಸ್ಟ್ ಏನ್ ಬೇಕೀಗ ಹಂಗಂದ್ರೆ ಎ ಇನ್ವರ್ಸ್ ಬೇಕು, ಯಾಕಂದ್ರೆ ಮ್ಯಾಟ್ರಿಕ್ಸ್ ಬಿ ಗೊತ್ತಿದೆ ಆಲ್ರೆಡಿ. ಸೊ ಎ ಇನ್ವರ್ಸ್ನ ಫೈಂಡ್ ಔಟ್ ಮಾಡ್ಕೊಳ್ಳೋಣ. So A inverse find out ಮಾಡ್ಬೇಕಂದ್ರೆ ಎ ಅನ್ನೋದು ನಾನ್ ಸಿಂಗುಲರ್ ಮ್ಯಾಟ್ರಿಕ್ಸ್ ಆಗಿರ್ಬೇಕು. ಓಕೆ, ಅಂದ್ರೆ determinant of A should not be equal to zero ಆಗಿರ್ಬೇಕು. So determinant of A find out ಮಾಡ್ಕೊಳ್ಳೋಣ ಈಗ. So determinant of A is equal to ಏನಿದೆ ನೋಡಿ, three into delete first row first column. So ಹಂಗಂದ್ರೆ ಏನಾಗುತ್ತೆ, two two one Jha two minus minus three into minus one ಅಂದ್ರೆ ಪ್ಲಸ್ ತ್ರೀ ಆಯಿತು. ಸೊ ಹಂಗೆ ಬರೆಯೋಣ. ಸೊ ನೆಕ್ಸ್ಟ್ ಇಲ್ಲಿ ಮೈನಸ್ ಟು ಇದೆ. ಸೊ ಆಲ್ಟರ್ನೇಟಿವ್ ಪಾಸಿಟಿವ್ ನೆಗೆಟಿವ್ ತಗೋಬೇಕು ನಾವು. ಮೈನಸ್ ಆಫ್ ಮೈನಸ್ ಟು ತಗೊಳ್ಳೋಣ. Okay, so minus of minus two ತಗೊಳ್ಳೋಣ.
Next delete first row and second column. ಹಂಗಂದ್ರೆ ಟೂ ಟೂ ಏನಾಯಿತು? Four minus four into minus one ಅಂದರೆ ಮೈನಸ್ ಫೋರ್ ಆಗುತ್ತೆ. ಮೈನಸ್ ಆಫ್ ಮೈನಸ್ ಡೈರೆಕ್ಟ್ ಆಗಿ ಏನು ಬರೆಯೋಣ? ಪ್ಲಸ್ ಫೋರ್ ಅಂತ ಬರೆಯೋಣ. ಸೊ ನೆಕ್ಸ್ಟ್ ಥರ್ಡ್ ಟರ್ಮ್ ಏನಿದೆ? ತ್ರೀ ಇದೆ. So plus three into delete first row and third column. So two into minus three ಅಂದರೆ minus six minus four ones ಏನಾಯಿತು? ಫೋರ್ ಆಯಿತು. ಸೊ ಇದನ್ನು ಸಿಂಪ್ಲಿಫೈ ಮಾಡೋದಾದರೆ ಟೂ ಮೈನಸ್ ತ್ರೀ ಅಂದರೆ ಮೈನಸ್ ಒನ್ ಆಯಿತು. ಮೈನಸ್ ಒನ್ ಇಂಟು ತ್ರೀ ಅಂದರೆ ಮೈನಸ್ ತ್ರೀ. ಸೊ ಇದು minus into minus plus two ಆಗುತ್ತೆ. ಫೋರ್ ಪ್ಲಸ್ ಫೋರ್ ಅಂದರೆ ಏಯ್ಟು, ಏಯ್ಟ್ ಟೂ ಝ ಸಿಕ್ಸ್ಟೀನ್ ಆಯಿತು. ಸೊ ಪ್ಲಸ್ ಸಿಕ್ಸ್ಟೀನ್. ಇಲ್ಲಿ ಮೈನಸ್ ಸಿಕ್ಸ್ ಮೈನಸ್ ಫೋರ್ ಅಂದರೆ minus ten. So minus ten into plus three ಅಂದರೆ ಮೈನಸ್ ಥರ್ಟಿ ಆಗುತ್ತೆ. ಓಕೆ, ಸೊ ಇಲ್ಲಿ ಮೈನಸ್ ತರ್ಟಿ ಮೈನಸ್ ತ್ರೀ ಅಂದರೆ minus thirty three. So minus thirty three plus sixteen ಅಂದರೆ ಏನಾಗುತ್ತೆ ನಮಗೆ? ಮೈನಸ್ ಸೆವೆಂಟೀನ್ ಬರುತ್ತೆ. So this is our determinant of A. So determinant of A ಏನು ಬರಲಿಲ್ಲ? ಝೀರೋ ಬರಲಿಲ್ಲ. So this is not equal to zero. So ಹಂಗಂದ್ರೆ ಎ ಅನ್ನೋದು ಏನಂತ ಹೇಳ್ಬೋದು ನಾವು? ನಾನ್ ಸಿಂಗುಲರ್ ಮ್ಯಾಟ್ರಿಕ್ಸ್ ಅಂತ ಹೇಳ್ಬೋದು. Okay, A is a non singular matrix. So non singular ಮ್ಯಾಟ್ರಿಕ್ಸ್ಗಳಿಗೆ ಮಾತ್ರ ಏನಾಗುತ್ತೆ? ಇನ್ವರ್ಸ್ ಅನ್ನೋದು ಎಕ್ಸಿಸ್ಟ್ ಆಗುತ್ತೆ. ಓಕೆನಾ? ಸೊ ಇನ್ವರ್ಸ್ ಫೈಂಡ್ ಔಟ್ ಮಾಡ್ಬೇಕು ನಾವು. ಇನ್ವರ್ಸ್ ಫೈಂಡ್ ಔಟ್ ಮಾಡೋಕ್ಕೆ ಫಾರ್ಮುಲಾ ಏನು? A inverse is equal to one divided by A into adjoint A. ಓಕೆನಾ? So this is A inverse formula. So ಈಗ ಅಡ್ಜಾಯಿಂಟ್ ಎ ಫೈಂಡ್ ಔಟ್ ಮಾಡ್ಕೋಬೇಕು. Okay, so adjoint A find out ಮಾಡೋದು, ಅಡ್ಜಾಯಿಂಟ್ ಎ ಅಂದ್ರೆ ಏನಪ್ಪಾ ಅಂದ್ರೆ, see, adjoint of A is equal to transpose of the cofactor matrix. Okay, so transpose of the cofactors matrix ಅಂದ್ರೆ ಫಸ್ಟ್ ಏನ್ ಮಾಡ್ಬೇಕು ನಾವು? ಕೋಫ್ಯಾಕ್ಟರ್ನ ಫೈಂಡ್ ಔಟ್ ಮಾಡ್ಕೋಬೇಕು. ಅದಕ್ಕೆ ಟ್ರಾನ್ಸ್ಪೋಸ್ ತಗೊಂಡ್ರೆ ನಮ್ಗೆ ಏನು ಸಿಗುತ್ತೆ? ಅಡ್ಜಾಯಿಂಟ್ ಎ ಸಿಗುತ್ತೆ. ಓಕೆ, ಸೊ ಈಗ ಅಡ್ಜಾಯಿಂಟ್ ಎ ಹೆಂಗ್ ಫೈಂಡ್ ಔಟ್ ಮಾಡೋದು ಅನ್ನೋದು ನೋಡೋಣ. ಸೊ ಇಲ್ಲಿ ಅಡ್ಜಾಯಿಂಟ್ ಎ ಬರೆಯೋದು ಹೆಂಗಪ್ಪ ಅಂದ್ರೆ, ಸೊ ಇಲ್ಲಿ ನೋಡಿ, ಸೊ ಕೋಫ್ಯಾಕ್ಟರ್ಸ್ ಬರ್ಕೊ ಬರ್ಕೊಳ್ಳೋಣ first. A one one, next A one two, next A one three ಬರೆಯೋಣ. Okay, so next A two one, A two two, next A two three. Okay, so ಅದೇ ಥರ A three one, A three two and A three three. Okay, so ಇದಕ್ಕೆ ಫಸ್ಟ್ ನಾವೇನು ಮಾಡೋಣ ಅಂದರೆ ಆಲ್ಟರ್ನೇಟಿವ್ ಪಾಸಿಟಿವ್ ನೆಗೆಟಿವ್ ಕೊಡೋಣ. ಸೊ ಇಲ್ಲಿ This is plus, here minus, this is plus. So here minus, plus, minus, here plus, minus, plus. So ಇದು ಹೆಂಗ್ ಕೊಡ್ಬೇಕಂತ ನಿಮ್ಗೆ ಏನಾದ್ರು ಡೌಟ್ ಬಂದ್ರೆ ಇಲ್ಲಿ ನೋಡಿ ಒನ್ ಒನ್ ಇದೆ. ಸೊ ಒನ್ ಪ್ಲಸ್ ಒನ್ ಅಂದ್ರೆ ಟೂ ಆಗುತ್ತೆ. ಟೂ ಅನ್ನೋದು ಈವೆನ್ ನಂಬರ್, ಈವೆನ್ ನಂಬರ್ ಬಂದ್ರೆ ಪಾಸಿಟಿವ್ ತಗೊಳ್ಳಿ. ಇಲ್ಲಿ ನೋಡಿ ಒನ್ ಪ್ಲಸ್ ಟೂ ಅಂದ್ರೆ ತ್ರೀ ಆಯ್ತು. ತ್ರೀ ಅನ್ನೋದು odd number, so odd number ಬಂದ್ರೆ ನೆಗೆಟಿವ್ ತಗೊಳ್ಳಿ. ಓಕೆ, ಇಲ್ಲಿ ನೋಡಿ ಒನ್ ಪ್ಲಸ್ ತ್ರೀ ಫೋರ್ ಆಯ್ತು. ಫೋರ್ ಅಂದ್ರೆ ಪ್ಲಸ್ ತಗೊಂಡಿದ್ದೀನಿ. ಓಕೆ, ಫೋರ್ ಅನ್ನೋದು ಈವೆನ್ ನಂಬರ್, ಹೌದಾ? ಇಲ್ಲಿ ನೋಡ್ರಿ ಟೂ ಮತ್ತೆ ಒನ್, ಟೂ ಪ್ಲಸ್ ಒನ್ ಅಂದ್ರೆ ತ್ರೀ, ತ್ರೀ ಅನ್ನೋದು ಆಡ್ ನಂಬರ್, ಅದಕ್ಕೋಸ್ಕರ ಮೈನಸ್ ತಗೊಂಡಿದ್ದೀನಿ. ಕ್ಲಿಯರಾ? ಸೊ ನೆಕ್ಸ್ಟ್ ಈಗ ಆಕ್ಚುಲಿ ಎ ಐ ಜೆ ಅನ್ನೋದೇನು ಕೋ ಫ್ಯಾಕ್ಟರ್. ಇದನ್ನ ಹೆಂಗ್ ಬರಿತೀವಿ? Usually minus one power I plus J into M I J ಅಂತ ಬರಿತೀವಿ. Where M I J is the minor. Okay, so ಇಲ್ಲಿ ಅಬ್ಸರ್ವ್ ಮಾಡೋದಾದ್ರೆ ಮ್ಯಾಟ್ರಿಕ್ಸ್ಗೆ ಏನಿದೆ ನೋಡಿ ಒಂದ್ಸರಿ. Three minus two three two one minus one four minus three two ಇದೆ. ಓಕೆ, ಸೊ ಇಲ್ಲಿ ಇನ್ನೊಂದ್ಸರಿ ಬರ್ಕೊಳ್ಳೋಣ, ನಮಗೆ ಈಸಿ ಆಗುತ್ತೆ. ಓಕೆ, ಸೊ ಇಲ್ಲಿ ಮ್ಯಾಟ್ರಿಕ್ಸ್ ಎ ಬರ್ದಿರ್ತೀನಿ ನೋಡಿ. ಮ್ಯಾಟ್ರಿಕ್ಸ್ ಎ ಇನ್ನೊಂದ್ಸರಿ ಬರ್ಕೊಳ್ತೀನಿ. Okay, so three minus two three, next two one minus one and four minus three two. Okay, so ಈಗ ಇಲ್ಲಿ ಮೈನರ್ಸ್ನ ಬರೆಯೋಣ. ಸೊ ನೋಡಿ ಎ ಒನ್ ಒನ್ ಅಂದರೆ delete first row and first column. ಹಂಗಂದ್ರೆ ಏನಾಗುತ್ತೆ? Minor two minus of mine sorry ಇಲ್ಲಿ ಎರಡು ನೆಗೆಟಿವ್ ಇದೆ. ಸೊ ಟೂ ಮೈನಸ್ ತ್ರೀ, ಹೌದಾ? ಸೊ ಟೂ ಮೈನಸ್ ತ್ರೀ ಅಂದ್ರೆ ಏನಾಗುತ್ತೆ? ಒನ್ ಆಗುತ್ತೆ ನಮಗೆ. Okay, sorry two minus three ಅಂದ್ರೆ ಮೈನಸ್ ಒನ್ ಆಗುತ್ತೆ. ಸೊ ಇಲ್ಲಿ ಏನು ಬರೆಯೋಣ? ಮೈನಸ್ ಒನ್ ಬರೆಯೋಣ. ಸೊ ಪ್ಲಸ್ ಇಂಟು ಮೈನಸ್ ಅಂದ್ರೆ ಏನಾಯ್ತು? ಇದು ಮೈನಸ್ ಒನ್ನೇ ಆಯ್ತು. So next first row second column delete ಮಾಡ್ರಿ. Delete first row second column. ಹಂಗಂದ್ರೆ ಏನಾಯ್ತು ಈಗ? Four minus into minus plus ಆಗುತ್ತೆ. Four one za four. So four plus four ಅಂದ್ರೆ ಏನಾಯ್ತು? ಏಯ್ಟ್ ಆಯ್ತು. ಸೊ ಓಕೆ, ಇಲ್ಲಿ ಆಲ್ರೆಡಿ ಮೈನಸ್ ಇದೆ. So minus eight. Next A one three ಅಂದ್ರೆ delete first row and third column. Two into minus three ಅಂದ್ರೆ minus six, minus four one za four four. So minus six minus four ಅಂದ್ರೆ ಮೈನಸ್ ಟೆನ್ ಆಯ್ತು. ಓಕೆ, ಸೊ ಹಂಗಂದ್ರೆ ಇದನ್ನ ಏನು ಬರೋಣ? Minus ten. Plus into minus ten ಅಂದ್ರೆ ಏನಾಗುತ್ತೆ? ಮೈನಸ್ ಟೆನ್ ಆಗುತ್ತೆ. Okay, so similarly second row first ಕಾಲಮ್ನ ಡಿಲೀಟ್ ಮಾಡೋಣ. So delete second row first column. ಹಂಗಂದ್ರೆ ಏನು ಉಳಿತು ಈಗ? ಮೈನಸ್ ಟೂ ಇಂಟು ಟೂ ಅಂದ್ರೆ ಮೈನಸ್ ಫೋರ್. ಇಲ್ಲಿ minus three into minus three ಅಂದ್ರೆ sorry minus three into three ಅಂದ್ರೆ minus nine. So minus four minus of minus plus ಆಗುತ್ತೆ. ಪ್ಲಸ್ ನೈನ್ ಅಂದ್ರೆ ಸೊ ಫೈವ್ ಬರುತ್ತೆ. ಓಕೆನಾ? So this is five. Next ಇಲ್ಲಿ delete second row second column ಅಂತ. Okay, delete second row second column ಮಾಡಿದ್ರೆ three two za six minus four three za twelve. So six minus twelve ಅಂದ್ರೆ ಏನು ಬರುತ್ತೆ? ಮೈನಸ್ ಸಿಕ್ಸ್ ಬರುತ್ತೆ. ಓಕೆನಾ?
So plus into minus ಅಂದ್ರೆ ಮೈನಸ್ ಆಯಿತು. So this is minus six. So next delete second row and third column. So second row ಮತ್ತೆ ಥರ್ಡ್ ಕಾಲಮ್ನ ಡಿಲೀಟ್ ಮಾಡಿದ್ರೆ ತ್ರೀ ಇಂಟು ಮೈನಸ್ ತ್ರೀ ಅಂದ್ರೆ minus nine. So next four into minus two ಅಂದ್ರೆ minus eight. So minus of minus plus ಆಗುತ್ತೆ, minus nine plus eight. So ಹಂಗಂದ್ರೆ ಮೈನಸ್ ಒನ್ ಆಯ್ತು. ಓಕೆ, ಸೊ ಮೈನಸ್ ಒನ್ ಇಲ್ಲಿ ಆಲ್ರೆಡಿ ಹೊರಗಡೆ ಮೈನಸ್ ಇದೆ. ಸೊ ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಒನ್ ಆಗ್ತೈತಿ. Okay, similarly A three one ಅಂದ್ರೆ ಏನು? Delete third row and first column. Then minus two into minus one ಅಂದ್ರೆ plus, sorry minus two into minus one ಅಂದ್ರೆ ಪ್ಲಸ್ ಟು ಆಯಿತು. Then one three is a three. So two minus three ಅಂದ್ರೆ minus one. So this is minus one plus into minus ಏನಾಯ್ತು? ಮೈನಸ್ ಒನ್ ಆಯ್ತು. ಸೊ ನಾವು delete here sec third row second column. Third row ಮತ್ತೆ ಸೆಕೆಂಡ್ ಕಾಲಮ್ನ ಡಿಲೀಟ್ ಮಾಡಿದ್ರೆ ತ್ರೀ ಇಂಟು ಮೈನಸ್ ಒನ್ ಅಂದ್ರೆ minus three. Next minus three two ಝ six. Minus three minus six ಅಂದ್ರೆ ಮೈನಸ್ ನೈನ್ ಆಯ್ತು. ಸೊ ಹೊರಗಡೆ ಮೈನಸ್ ಇದೆ already. So minus into minus ಏನಾಯ್ತು? ಪ್ಲಸ್ ನೈನ್ ಆಯ್ತು. So next last third row third ಕಾಲಮ್ನ ಡಿಲೀಟ್ ಮಾಡಿ. Delete third row third column ಮಾಡಿದ್ರೆ ಏನು ಬರುತ್ತೆ? Three one ಸ three minus two into minus two ಅಂದ್ರೆ ಮೈನಸ್ ಫೋರ್ ಆಯ್ತು. So minus of minus plus four ಆಗುತ್ತೆ. ತ್ರೀ ಪ್ಲಸ್ ಫೋರ್ ಅಂದ್ರೆ ಸೆವೆನ್ ಆಯ್ತು. Okay, so this is plus seven. So ನೋಡಿ, ಅಬ್ಸರ್ವ್ ಮಾಡಿ ಇಲ್ಲಿ ಈ ವ್ಯಾಲ್ಯೂಸ್ ಏನೇನಿದೆ ಈಗ. ಎ ಒನ್ ಒನ್ ಅಂದ್ರೆ ಮೈನಸ್ ಒನ್ ಇದೆ, ಎ ಒನ್ ಟು ಅಂದ್ರೆ ಮೈನಸ್ ಏಟ್ ಇದೆ, ಎ ಒನ್ ತ್ರೀ ಅಂದ್ರೆ ಮೈನಸ್ ಟೆನ್ ಇದೆ. ಇಲ್ಲಿ A one sorry A two one ಅಂದ್ರೆ ಮೈನಸ್ ಫೈವ್ ಇದೆ, ಎ ಟು ಟು ಅಂದ್ರೆ minus six, A two three ಅಂದ್ರೆ plus one, A three one ಅಂದ್ರೆ minus one, A three two ಅಂದ್ರೆ nine, then A three three ಅಂದ್ರೆ ಪ್ಲಸ್ ಸೆವೆನ್. ಸೊ ಇಲ್ಲಿ ಬರ್ಕೊಳ್ತೀನಿ ಏನಂತ, ಕೋ ಫ್ಯಾಕ್ಟರ್ ಮ್ಯಾಟ್ರಿಕ್ಸ್. ಸೊ ನಮ್ಗೇನ್ ಬೇಕು? ಅಡ್ಜಾಯಿಂಟ್ ಎ ಬೇಕು, ಹೌದಾ? So adjoint of A is equal to transpose of the cofactor matrix. First cofactor matrix ಬರೆಯೋಣ. ಸೊ ಏನಿಲ್ಲಿ minus one, minus eight and minus ten. So ಇದಕ್ಕೆ ಟ್ರಾನ್ಸ್ಪೋಸ್ ಬರೀತೀನಿ ನೋಡಿ. ನೆಕ್ಸ್ಟ್ ಸೆಕೆಂಡ್ ರೋ ಏನಿದೆ? Minus five, then minus six and one. So next ಇಲ್ಲಿ minus one, nine, here seven. So this is adjoint A ಇದು, ಓಕೆನಾ? ಸೊ ಟ್ರಾನ್ಸ್ಪೋಸ್ ತಗೋಬೇಕಿನ್ನು. ಸೊ ಟ್ರಾನ್ಸ್ಪೋಸ್ ಬರೆಯೋಣ ಇಲ್ಲಿ. Adjoint of A is equal to, so transpose ಅಂದ್ರೆ ಏನು? ರೋ ಇರೋದನ್ನೆಲ್ಲ ಕಾಲಮ್ ಆಗಿ ಕನ್ವರ್ಟ್ ಮಾಡೋಣ, ಅಥವಾ ಕಾಲಮ್ ಇರೋದನ್ನ ರೋ ಆಗಿ ಕನ್ವರ್ಟ್ ಮಾಡ್ಬೋದು, ಬೋತ್ are same. So ಇಲ್ಲಿ ಫಸ್ಟ್ ಕಾಲಮ್ ಇರೋದು, ಸಾರಿ ಫಸ್ಟ್ ರೋ ಇರೋದು ಫಸ್ಟ್ ಕಾಲಮ್ ಆಗಿ ಬರೀತೀನಿ ನೋಡ್ರಿ, ಏನಾಗುತ್ತೆ? Minus one, minus eight and minus ten. So this is our first column, ಓಕೆನಾ? ಸೊ ನೆಕ್ಸ್ಟ್ ಸೆಕೆಂಡ್ ರೋ ಏನಿದೆ ನೋಡಿ, minus five, minus six, one ಇದೆ, ಹೌದಾ? ಸೊ ಅದನ್ನು ಸೆಕೆಂಡ್ ಕಾಲಮ್ ಬರೆಯೋಣ, minus five, minus six and one. Third row ಏನಿದೆ? ಮೈನಸ್ ಒನ್, ನೈನ್, ಸೆವೆನ್. ಅದನ್ನೇನು ಬರ್ದೀನಿ ಈಗ? ಥರ್ಡ್ ಕಾಲಮಿಗೆ ಬರ್ದಿದ್ದೀನಿ. ಓಕೆ, ಸೊ ಈಗ ನಮ್ಗೇನು ಬೇಕು? ಎ ಇನ್ವರ್ಸ್ ಬೇಕು, ಹೌದಾ? ಸೊ ಎ ಇನ್ವರ್ಸ್ ಅಂದ್ರೆ ಏನು? ಇಲ್ಲಿ ಬರ್ದಿದ್ದೀವಿ ಆಲ್ರೆಡಿ. ಎ ಇನ್ವರ್ಸ್ ಅಂದ್ರೆ one by A into det adjoint A. So one by A into adjoint A.
Sorry, one by determinant of A ಇದು. Okay, one by determinant of A. So ಹಂಗಾಗಿ ಎ ಇನ್ವರ್ಸ್ ಅಂದ್ರೆ ಏನಾಗುತ್ತೆ ಈಗ? One by determinant of A value ಎಷ್ಟು ಬಂದಿದೆ? ಮೈನಸ್ ಸೆವೆಂಟೀನ್ ಬಂದಿದೆ. So one divided by minus seventeen into adjoint of A ಏನು ಬಂತು ನಮಗೆ? Minus one, minus five, minus one, next minus eight, minus six, nine and minus ten, one, seven ಆಯಿತು. ಓಕೆ, ಸೊ ನೆಕ್ಸ್ಟ್ ನಮಗೆ ಅನ್ನೋನ್ ಮ್ಯಾಟ್ರಿಕ್ಸ್ ಬೇಕು, ಹೌದಾ? ಸೊ ಎಕ್ಸ್ ಅನ್ನೋ ಮ್ಯಾಟ್ರಿಕ್ಸ್ ಬೇಕು. ಸೊ ಎಕ್ಸ್ ಅನ್ನೋ ಮ್ಯಾಟ್ರಿಕ್ಸ್ ಏನಂತ ಬರಿಬೋದು ಅಂತ ಹೇಳಿದೆ? X matrix can be written as, ಇಲ್ಲಿದೆ ನೋಡಿ, ಎಕ್ಸ್ ಏನಂತ ಬರಿಬೋದು ಅಂತ ಹೇಳಿದೆ? ಒನ್ ಮಿನಿಟ್, ಹಾಂ, ಇಲ್ಲಿದೆ ನೋಡಿ, ಎಕ್ಸ್ ಏನಂತ ಬರಿಬೋದು ಅಂತ ಹೇಳಿದೆ? ಎ ಇನ್ವರ್ಸ್ ಇಂಟು ಬಿ, ಹೌದಾ? ಸೊ ಈಗ ನಾವೇನು ಮಾಡೋಣ? ಎ ಇನ್ವರ್ಸ್ ಮತ್ತು ಬಿನ ಬರೆಯೋಣ. ಸೊ ಆಲ್ರೆಡಿ ಎ ಇನ್ವರ್ಸು ಗೊತ್ತಿದೆ, ಬಿನೂ ಗೊತ್ತಿದೆ. ಓಕೆ, ನಾವು let us multiply. X is equal to what? A inverse into B. So that is A inverse ಅಂದ್ರೆ ಏನಿದೆ? One divided by minus seventeen into minus one, minus eight, minus ten, second column minus five, minus six, one, and third column minus one, nine, seven. So this is A inverse into B matrix ಏನಿದೆ? Eight, one, four. Okay, so ಇವೆರಡನ್ನು ಮಲ್ಟಿಪ್ಲೈ ಮಾಡೋದಾದ್ರೆ one divide by minus seventeen ಹಂಗೆ ಬರ್ಕೊಳ್ಳೋಣ. ಸೊ ಮ್ಯಾಟ್ರಿಕ್ಸ್ ಮಲ್ಟಿಪ್ಲಿಕೇಶನ್ ಹಂಗೆ take first round, multiply with column. Okay, ಇಲ್ಲಿ ಒಂದೇ ಕಾಲಮ್ ಇದೆ. ಸೊ ಹಂಗಾಗಿ ಮೈನಸ್ ಒನ್ ಇಂಟು ಏಯ್ಟ್ ಅಂದ್ರೆ ಏನಾಯಿತು? Minus eight. Then minus five into one ಅಂದರೆ minus five. Then minus one into four ಅಂದರೆ minus four. Okay, so next take second round, multiply with this column. Minus eight into eight ಅಂದರೆ minus sixty four. Then minus six into one ಅಂದರೆ minus six. Then nine four za thirty six. Okay, then last third row ತಗೊಳ್ರಿ. ಮೈನಸ್ ಟೆನ್ ಇಂಟು ಏಯ್ಟ್ ಅಂದರೆ minus eighty. So one one za one, then seven four za twenty eight. Okay, so ಇದನ್ನು ಸಿಂಪ್ಲಿಫೈ ಮಾಡೋದಾದರೆ minus one by seventeen into, so minus eight minus five ಅಂದರೆ ಮೈನಸ್ ತರ್ಟೀನ್ ಆಯಿತು. ಮೈನಸ್ ತರ್ಟೀನ್ ಮೈನಸ್ ಫೋರ್ ಅಂದರೆ ಮೈನಸ್ ಸೆವೆಂಟೀನ್ ಆಯಿತು. ಸೊ ಇದು sixty four plus minus six ಅಂದರೆ ಮೈನಸ್ ಸೆವೆಂಟಿ ಆಯಿತು. ಸೆವೆಂಟೀನಲ್ಲಿ ತರ್ಟಿ ತೆಗೆದ್ರೆ ಫಾರ್ಟಿ, ಫಾರ್ಟಿನಲ್ಲಿ ಮತ್ತೆ ಸಿಕ್ಸ್ ತೆಗೆದ್ರೆ ತರ್ಟಿ ಫೋರ್. ಸೊ ಅಂದರೆ ಮೈನಸ್ ತರ್ಟಿ ಫೋರ್ ಆಯಿತು. ನೆಕ್ಸ್ಟ್ ಮೈನಸ್ ಏಯ್ಟಿ ಇದೆ.
Plus one plus twenty eight ಅಂದ್ರೆ ನಿಮ್ಗೆ ಏನು ಬರ್ತಿದ್ದು ಮೈನಸ್ ಫಿಫ್ಟಿ ಒನ್ ಬರುತ್ತೆ. ಓಕೆನಾ? ಸೊ ಈಗ ಹೊರಗಡೆ ಏನಿದೆ? ಮೈನಸ್ ಒನ್ ಬೈ ಸೆವೆಂಟೀನ್ ಇದೆ. ಸೊ ಒಳಗಡೆ ಮಲ್ಟಿಪ್ಲೈ ಮಾಡಿದ್ರೆ ನಿಮಗೆ ಏನೇನು ಬರುತ್ತೆ values? Seventeen seventeen minus minus cancel ಆದರೆ ಒನ್ ಬರುತ್ತೆ. ಇಲ್ಲಿ ಮೈನಸ್ ಮೈನಸ್ ಕ್ಯಾನ್ಸಲ್ ಆದರೆ ತರ್ಟಿ ಫೋರ್ ಬೈ ಸೆವೆಂಟೀನ್ ಅಂದರೆ ಟೂ ಬರುತ್ತೆ. ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ಫಿಫ್ಟಿ ಒನ್ ಬೈ ಸೆವೆಂಟೀನ್ ಅಂದರೆ ತ್ರೀ ಬರುತ್ತೆ. ಓಕೆನಾ? ಸೊ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಏನಿದೆ? Unknown matrix. So unknown matrix ಅಂದ್ರೆ ಏನೀಗ? ಎಕ್ಸ್ ವೈ ಝೆಡ್, ಹೌದಾ? ಸೊ is equal to ನಮ್ಗೆ ಏನು ಬಂತು ಈಗ? ಒನ್ ಟೂ ಅಂಡ್ ತ್ರೀ ಬಂತು. ಸೊ ಕಂಪೇರ್ ಮಾಡೋದಾದ್ರೆ X is equal to one, Y is equal to two and Z is equal to three ಅಂತ ಗೊತ್ತಾಯ್ತು. ಓಕೆನಾ? ಸೊ ಇದು ಸ್ವಲ್ಪ ಲೆಂತಿ ಅಂತ ಅನ್ಸ್ಬೋದು, ಬಟ್ ಒನ್ಸ್ ಪ್ರಾಕ್ಟೀಸ್ ಮಾಡಿದ್ರೆ ಈಸಿಯಾಗಿ ನಾವು ಫೈವ್ ಮಾರ್ಕ್ಸ್ನ ಸ್ಕೋರ್ ಮಾಡಬಹುದು. ಓಕೆನಾ? ಸೊ I hope ಎಲ್ರಿಗೂ ಒಂದು ಈ ಒಂದು ವಿಡಿಯೋ ಅರ್ಥ ಆಗಿದೆ, ಈ ಒಂದು ಪ್ರಾಬ್ಲಮ್ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಸೊ GANITAKALI YouTube ಚಾನಲ್ನ ಲೈಕ್ ಮಾಡಿ, ಸೊ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಓಕೆನಾ? Thank you.